ಆಕಾಶವಾಣಿ ಕೇಳಿ ಡಾಕ್ಟರ್ ಬಿ ಬಸವರಾಜ ಉತ್ತಂಗಿ ಅವರಿಂದ ಚಿಂತನ.
ವಿದ್ಯೆ ಎಂದರೆ ಜ್ಞಾನ, ಅರಿವು, ವಿವೇಕ ಎಂದು ಹೇಳುತ್ತೇವೆ. ಮಾನವ ಸುಂದರವಾದ ಬದುಕನ್ನು ರೂಪಿಸಿಕೊಳ್ಳಲು, ಇತರರಿಗೆ ಮಾದರಿಯಾಗಿರಲು ರೂಪಿಸಿಕೊಳ್ಳಬೇಕಾಗುವ ವಿಶೇಷವಾದ ಪರಿಕರವೆಂದರೆ ವಿದ್ಯೆ. ನಮ್ಮಲ್ಲಿರುವ ಅಜ್ಞಾನ, ಅಂಧಕಾರ ತೊಲಗಬೇಕಾದರೆ ನಮಗೆ ವಿದ್ಯೆ ಅಗತ್ಯವಾಗಿ ಬೇಕು. ವಿದ್ಯೆಯು ನಾವು ಕಟ್ಟಿಕೊಳ್ಳಬೇಕಾದ ಬದುಕಿನ ಭದ್ರ ಬುನಾದಿಯಾಗಬೇಕು. ವಿದ್ಯೆ ಎನ್ನುವುದು ಕೇವಲ ಅಕ್ಷರ ಜ್ಞಾನವಲ್ಲ, ಅದೊಂದು ಸಂಸ್ಕಾರ. ಸಂಸ್ಕಾರದಿಂದ ಕೂಡಿದ ವಿದ್ಯೆಯು ಬದುಕನ್ನು ಹಸನಾಗಿಸುವಲ್ಲಿ ನೂರಾರು ದಾರಿಗಳನ್ನು ತೋರುತ್ತದೆ. ವಿದ್ಯೆಯ ವಿಶೇಷವಾದ ಗುಣಲಕ್ಷಣವೆಂದರೆ ಅದು ಕೇವಲ ಕಲಿತ ಒಬ್ಬನ ಬದುಕನ್ನು ಕಟ್ಟಿಕೊಡುವುದಷ್ಟೇ ಆಗಿರದೆ ದೇಶವನ್ನು ಉನ್ನತ ಹಂತಕ್ಕೆ ಕೊಂಡೊಯ್ಯುತ್ತದೆ. ಹೀಗಾಗಿಯೇ ವಿದ್ಯೆಗೆ ಕೊನೆಯಿಲ್ಲ, ಬುದ್ಧಿಗೆ ಬೆಲೆ ಕಟ್ಟಲಾಗುವುದಿಲ್ಲವೆಂದು ಹೇಳಲಾಗುತ್ತದೆ. ವಿದ್ಯೆಯನ್ನು ಕಲಿಸುವ ಸ್ಥಳವನ್ನು ವಿದ್ಯಾಮಂದಿರವೆಂದು ಕರೆಯುತ್ತೇವೆ. ಕಲಿಸುವ ಶಿಕ್ಷಕರನ್ನು ಗುರುಗಳೆಂದು ಗೌರವಿಸಲಾಗುತ್ತದೆ. ಅಂತೆಯೇ ಗುರುವನ್ನು ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂದರೆ ಸಾಕ್ಷಾತ್ ಪರಬ್ರಹ್ಮ ಸ್ವರೂಪಿಣಿ ಹೋಲಿಸಲಾಗಿದೆ. ದೈವಿ ಸ್ವರೂಪಿಯಾದ ಗುರುವಿನಲ್ಲಿಯೂ ವಿದ್ಯಾರ್ಥಿಗಳು ಕುಲಭೇದವನ್ನರಸಬಾರದು. ಸರ್ವಜ್ಞ ಕವಿಯು ಊರಿಂಗೆ ದಾರಿಯನು ಯಾರು ತೋರಿದಡೇನು, ಸಾರಾಯದ ಜ್ಞಾನ ನೀಡುವ ಗುರುವು ಆರಾದರೇನು ಸರ್ವಜ್ಞ. ಕಲಿಸುವ ಗುರುವಿನಲ್ಲಿ ವಿದ್ಯಾರ್ಥಿಗಳು ಕುಲ ಧರ್ಮವನ್ನರಸದೆ ತಮ್ಮಲ್ಲಿರುವ ಅವಿದ್ಯೆಯನ್ನು ಅಳಿಸಿ ವಿದ್ಯೆಯನ್ನ ಪಡೆದುಕೊಳ್ಳಬೇಕು. ಈ ಕಾರಣದಿಂದ ನಮ್ಮ ಭಾರತೀಯ ಗುರುಕುಲ ಪದ್ಧತಿಯಿಂದಲೂ ಪ್ರಾಚೀನ ಕಾಲದಿಂದಲೂ ಗುರುಗಳನ್ನು ಗೌರವಿಸುತ್ತಾ ಬಂದಿದ್ದೇವೆ. ವಿದ್ಯಾರ್ಥಿಗಳು ವಿದ್ಯೆಯನ್ನು ಹೊಂದಬೇಕಾದರೆ ವಿನಯವಿರಬೇಕು. ಅಂತೆಯೇ ವಿದ್ಯೆಗೆ ವಿನಯವೇ ಭೂಷಣವೆಂದು ಹೇಳಲಾಗುತ್ತದೆ. ನಯ ವಿನಯವಿಲ್ಲದೆ ವಿದ್ಯೆ ಎಂದಿಗೂ ದೊರಕಲಾರದು. ವಿದ್ಯಾರ್ಥಿಗಳಲ್ಲಿ ಕಲಿಯುವಾಗ ಶಿಸ್ತು ಪ್ರಮುಖ ಪಾತ್ರ ವಹಿಸುತ್ತದೆ. ಪ್ರೀತಿ, ವಿಶ್ವಾಸ, ನಂಬಿಕೆ, ಪ್ರಾಮಾಣಿಕತೆ ಮೊದಲಾದ ಮೌಲ್ಯಗಳನ್ನು ಪಾಠಗಳಲ್ಲಿ ನಿದರ್ಶನಗಳ ಮೂಲಕ ಕಲಿಸಲಾಗುತ್ತದೆ. ಹೀಗೆ ಕಲಿತ ಮೌಲ್ಯಗಳನ್ನು ವಿದ್ಯಾರ್ಥಿಗಳು ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಂಡಾಗ ಕಲಿತ ವಿದ್ಯೆ ಸಾರ್ಥಕ, ಇಲ್ಲದೆ ಹೋದರೆ ನಿರರ್ಥಕ. ಹೀಗಾಗಿ ವಿದ್ಯೆ ಎನ್ನುವುದು ತಿಳುವಳಿಕೆಗಾಗಿ ಆಗಬೇಕೇ ಹೊರತು ಕಲಿಕೆಗಾಗಿ ಆಗಬಾರದು. ತಿಳುವಳಿಕೆಗಾಗಿ ಕಲಿಕೆಯಾದಾಗ ತಿಳಿದು ಬದುಕಲು ಮುಂದಾಗುತ್ತಾನೆ. ವಿದ್ಯೆಯ ಜೊತೆಗೆ ಮನುಷ್ಯನಿಗೆ ಬುದ್ಧಿವಂತಿಕೆಯೂ ಇರಬೇಕು. ಕಲಿತ ವಿದ್ಯೆಯಿಂದ ಮನುಷ್ಯ ಸಮಯೋಚಿತವಾಗಿ ಬದುಕನ್ನು ಕಟ್ಟಿಕೊಳ್ಳುವ ನೆಲೆಯು ಬುದ್ಧಿವಂತಿಕೆಯ ಲಕ್ಷಣವಾಗಿದೆ. ವಿದ್ಯೆಗಿಂತ ಬುದ್ಧಿ ಪ್ರಧಾನವಾಗಿದೆ. ಅಂತೆಯೇ ಪುಸ್ತಕದ ವಿದ್ಯೆಗಿಂತ ಮಸ್ತಕದ ಬುದ್ಧಿ ಲೇಸೆಂಬುದು ನಮ್ಮ ಹಿರಿಯರ ನಿಲುವು. ವಿದ್ಯೆ ಮತ್ತು ಬುದ್ಧಿವಂತಿಕೆ ಇದ್ದರೆ ಸಾಮಾಜಿಕ ವಲಯದಲ್ಲಿ ಗೌರವಯುತವಾಗಿ ಬದುಕಿ ಇತರರನ್ನು ಬದುಕಲು ಪ್ರೇರೇಪಿಸಬಹುದು. ರಾಜನಾದವನು ತನ್ನ ರಾಜ್ಯದಲ್ಲಿ ಮಾತ್ರ ಗೌರವಕ್ಕೆ ಪಾತ್ರನಾದರೆ ವಿದ್ಯಾವಂತನು ದೇಶ ವಿದೇಶಗಳಲ್ಲಿ ಗೌರವಕ್ಕೆ ಪಾತ್ರನಾಗಿರುತ್ತಾನೆ. ನಮ್ಮ ಘನ ಸರ್ಕಾರ ಆರರಿಂದ ಹದಿನಾಲ್ಕು ವರ್ಷದೊಳಗಿನ ಮಕ್ಕಳಿಗೆ ಶಿಕ್ಷಣ ಉಚಿತ ಮತ್ತು ಕಡ್ಡಾಯಗೊಳಿಸಲಾಗಿದೆ. ವಿದ್ಯಾಕೇಂದ್ರಗಳು ನಮ್ಮ ಬದುಕಿನ ಕತ್ತಲನ್ನು ಕಳೆಯುವ ದಾರಿದೀಪಗಳಾಗಿವೆ. ವಿದ್ಯೆ ಉಳ್ಳವನಿಗೆ ಸಮಾಜದಲ್ಲಿ ಗೌರವವಿರುತ್ತದೆ. ವಿದ್ಯೆ ಇಲ್ಲದವನ ಬಾಳು ಹದ್ದಿಗಿಂತ ಕಡೆ ಎಂದು ಹೇಳಲಾಗುತ್ತದೆ. ಮಗುವಿನ ಸರ್ವಾಂಗೀಣ ಪ್ರಗತಿಯಲ್ಲಿ ತಂದೆ, ತಾಯಿ ಮತ್ತು ಗುರುಗಳು ಸೇರಿ ಆದ ತ್ರಿಭುಜವೇ ಉತ್ತಮ ಬದುಕಿಗೆ ಆದರ್ಶ ಮಾದರಿ ಎಂಬುದಾಗಿ Doctor A P J Abdul Kalam ಅವರು ಅಭಿಪ್ರಾಯಪಡುತ್ತಾರೆ. ಸರಿಯಾದ ಶಿಕ್ಷಣ ನಮ್ಮ ವಿದ್ಯಾರ್ಥಿಗಳಲ್ಲಿ ಆತ್ಮಗೌರವ ಮತ್ತು ಘನತೆಗಳನ್ನು ಘೋಷಿಸುತ್ತದೆ. ಮನುಷ್ಯನ ಜೀವನಕ್ಕೆ ಹಣ ಬೇಕು, ಆದರೆ ಅದೇ ಸರ್ವಸ್ವವಲ್ಲ. ಎಲ್ಲವನ್ನು ಹಣದಿಂದ ಅಳೆಯುವುದಾದರೆ ನಮ್ಮಲ್ಲಿಯ ವಿದ್ಯೆ ಮತ್ತು ಬುದ್ಧಿಗೆ ಬೆಲೆ ಇರುವುದಿಲ್ಲ. ಮಾಡುವ ಅಡುಗೆಗೆ ರುಚಿಗೆ ತಕ್ಕಷ್ಟೇ ಉಪ್ಪನ್ನು ಬಳಸಿದಂತೆ ಬದುಕಿನಲ್ಲಿ ಅಗತ್ಯಕ್ಕನುಗುಣವಾಗಿ ಹಣವನ್ನು ಬಳಸಬೇಕು. ಹೀಗೆ ಬಳಸಿದ ಹಣಕ್ಕೂ ಮತ್ತು ಬಳಸಿದವನ ಗುಣಕ್ಕೂ ಬೆಲೆ ಇರುತ್ತದೆ. ಅದಕ್ಕೆ ದುಡ್ಡು ದೊಡ್ಡಪ್ಪವಾದರೆ ವಿದ್ಯೆ ಅವರಪ್ಪ ಎಂದು ಹೇಳುವುದು. ಹಣಕ್ಕಿಂತ ವಿದ್ಯೆ ದೊಡ್ಡದು ಎಂಬುದನ್ನು ನಾವು ಅರಿತುಕೊಳ್ಳಬೇಕು. ಹೀಗಾಗಿ ವಿದ್ಯೆ ಸಂಪತ್ತು ಹೌದು, ಸಂಸ್ಕಾರವೂ ಹೌದು. ಸಂಪತ್ತಿಗಿಂತ ಸಂಸ್ಕಾರ ಮುಖ್ಯ. ವಿದ್ಯೆಯ ಮಹತ್ವವನ್ನು ನಮ್ಮ ಜನಪದ ಕವಿಯಾದ ಸರ್ವಜ್ಞ ಹೀಗೆ ಹೇಳಿದ್ದಾನೆ. ಒಡಲೊರಿವುದು ವಿದ್ಯೆ, ನಡೆದರೆ ತಾ ಬಾರಾಗದು, ಕಳ್ಳರು ಕದಿಯರು, ಹೊಡ ಹುಟ್ಟಿದವರು ಪಾಲು ಬೇಡರು ಎಂದ ಸರ್ವಜ್ಞ. ವಿದ್ಯೆಯು ಕಲಿತವರ ಸ್ವತ್ತಾಗಿರುತ್ತದೆ. ನಡೆದಾಡಿದರೆ ಅದು ಭಾರವಾಗುವುದಿಲ್ಲ, ಕಳ್ಳರು ಕೂಡ ಕದಿಯುವುದಿಲ್ಲ. ಹೊಡ ಹುಟ್ಟಿದವರು ಆಸ್ತಿಯನ್ನ ಪಾಲು ಮಾಡಿದಂತೆ ಭಾಗ ಮಾಡಲು ಬರುವುದಿಲ್ಲ. ಹೀಗಾಗಿ ವಿದ್ಯೆ ಎಂಬ ಗೆಳೆಯ ನಮ್ಮ ಜೊತೆಗಿದ್ದಾಗ ಸ್ವದೇಶವಾಗಲಿ ವಿದೇಶವಾಗಲಿ ಬದುಕಿನಲ್ಲಿ ಗೆಲುವು ಸಾಧಿಸಲಿಕ್ಕೆ ವಿದ್ಯೆಯೇ ಶ್ರೇಷ್ಠ ಅಸ್ತ್ರವಾಗಿರುತ್ತದೆ.
ಇದುವರೆಗೆ ಡಾಕ್ಟರ್ ಬಿ ಬಸವರಾಜ ಉತ್ತಂಗಿ ಅವರಿಂದ ಚಿಂತನ ಕೇಳಿದಿರಿ. ಇದು ಆಕಾಶವಾಣಿ ಹೊಸಪೇಟೆ ಕೇಂದ್ರದ ಕೊಡುಗೆ.